ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋ ಹಾಗೆ ಆಗಿದ್ಯಾ? ಎಲ್ಲವೂ ಸರಿಯಿದೆ, ಇನ್ನೇನು ಯಶಸ್ಸು ಸಿಕ್ಕೇ ಬಿಟ್ಟು ಅಂದಾಗ ಕೊನೆ ಕ್ಷಣದಲ್ಲಿ ಎಲ್ಲವೂ ಕೈತಪ್ಪಿ ಹೋಗುತ್ತೆ. ಯಾಕ್ ಹೀಗಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಸರಿ, ಇವತ್ತು ನಾವು ಸಿಂಹರಾಶಿಯವರಿಗಾಗಿ ಇರುವ ಒಂದು ಪ್ರಾಚೀನ ಮಾರ್ಗದರ್ಶನವನ್ನ ನೋಡೋಣ. ಇದು ಈ ತರದ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಜೀವನವನ್ನ, ನಮ್ಮ ಸಮೃದ್ಧಿಯ ಹಾದಿಯನ್ನ ಹೇಗೆ ಸುಲಭ ಮಾಡ್ಕೊಳ್ಳೋದು ಅನ್ನೋ ದಾರಿಯನ್ನು ತೋರಿಸುತ್ತೆ.
ನೋಡಿ, ಈ ವಿಶ್ಲೇಷಣೆಯ ಮೂಲ ಪಠ್ಯ ಶುರು ಆಗೋದೇ ಈ ಒಂದು ಅದ್ಭುತವಾದ ರೂಪಕದಿಂದ. ನಿಜ ಅಲ್ವಾ? ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಲ ನಾವೆಲ್ಲರೂ ಇದನ್ನ ಅನುಭವಿಸಿರ್ತೀವಿ. ಗುರಿ ಮುಟ್ಟೋಕೆ ಇನ್ನೇನು ಒಂದೇ ಹೆಜ್ಜೆ ಬಾಕಿ ಇರುವಾಗ ಎಲ್ಲವೂ ಕೈಜಾರಿ ಹೋಗುತ್ತೆ. ಆ ನಿರಾಶೆ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ. ಸೊ ಈ ಒಂದು ಸಾಲು ಇದೆಯಲ್ಲ, ಇದು ಕೇವಲ ಒಂದು ರೂಪಕ ಅಷ್ಟೇ ಅಲ್ಲ, ಇದು ನಾವು ಮುಂದೆ ಮಾತಾಡಬಹುವ ಆಳವಾದ ಸತ್ಯಗಳಿಗೆ ಒಂದು ಅಡಿಪಾಯ ಇದ್ದಾಗೆ.
ಸರಿ, ಈ ಥರದ ಅನುಭವಗಳು ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಗೆ ತಂದು ನಿಲ್ಲಿಸ್ತವೆ. ಅದೇನಪ್ಪಾ ಅಂದ್ರೆ, ನಿಜವಾದ ಯಶಸ್ಸಿಗೆ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಸಾಕಾ? ಖಂಡಿತ ಇಲ್ಲ. ಹಾಗಿದ್ರೆ ಇನ್ನೇನ್ ಬೇಕು? ಬನ್ನಿ, ಆ ರಹಸ್ಯವನ್ನ ಈಗ ಒಂದೊಂದಾಗಿ ಬಿಡ್ಸೋಣ.
ಈ ಪಠ್ಯ ನಮಗೆ ಏನು ನೆನಪಿಸುತ್ತೆ ಅಂದ್ರೆ, ಸೋಲು ಅನ್ನೋದು ನಮ್ಮ ಹೋರಾಟದ ಕೊನೆ ಅಲ್ಲ. ಯಾವಾಗ ನಾವು ಪ್ರಯತ್ನವನ್ನೇ ಬಿಟ್ಟುಬಿಡ್ತೀವೋ ಆಗ ನಿಜವಾದ ಸೋಲು ಶುರುವಾಗತ್ತೆ. ನಿಜವಾದ ಶಕ್ತಿ ಇರೋದು ಬಿದ್ದಾಗ ಮತ್ತೆ ಮತ್ತೆ ಎದ್ದು ನಿಲ್ಲೋದ್ರಲ್ಲಿ. ಹೌದು, ಜೀವನ ಅಂದ್ರೇನೆ ಬೆಳವಣಿಗೆಗಾಗಿ ನಾವು ಮಾಡುವ ಒಂದು ನಿರಂತರ ಹೋರಾಟ. ಸೊ ಸೋಲೊಪ್ಕೊಳ್ದೆ ಹೊಸ ಧೈರ್ಯದಿಂದ ಮುಂದೆ ಸಾಗಿದ್ರೆ ಕಳೆದುಕೊಂಡಿದ್ದನ್ನ ಖಂಡಿತವಾಗಿಯೂ ಮರಳಿ ಪಡ್ಕೋಬಹುದು.
ಇಲ್ಲಿ ನೋಡಿ, ನಮ್ಮ ಗುರಿಗಳನ್ನ ತಲುಪೋಕೆ ಎರಡು ದಾರಿಗಳಿವೆ ಅಂತ ಈ ಪಠ್ಯ ಹೇಳುತ್ತೆ. ಒಂದಕ್ಕೊಂದು ಸಂಪೂರ್ಣ ವಿಭಿನ್ನ. ಮೊದಲನೇದು ಧರ್ಮ ಮಾರ್ಗ. ಅಂದ್ರೆ ನಮ್ಮ ಕೆಲಸಗಳು ಬೇರೆಯವರಿಗೆ ತೊಂದರೆ ಕೊಡಬಾರ್ದು, ಸಮಾಜಕ್ಕೆ ಒಳ್ಳೇದಾಗ್ಬೇಕು, ನೀತಿ ನಿಯಮಗಳ ಪ್ರಕಾರ ಇರಬೇಕು. ಈ ದಾರಿಯಲ್ಲಿ ನಡೆದ್ರೆ ದೈವಿಕ ಬೆಂಬಲ ಸಿಗುತ್ತೆ. ಇನ್ನು ಎರಡನೇದು ಹಠ ಮಾರ್ಗ. ಅಂದ್ರೆ ಹಠಮಾರಿತನ, ನನಗಿದು ಬೇಕೇ ಬೇಕು, ನಾನು ಮಾಡೇ ಮಾಡ್ತೀನಿ ಅನ್ನೋ ಅಹಂಕಾರದಿಂದ ಮುನ್ನುಗ್ಗೋದು. ಇದು ಕೊನೆಗೆ ಸೋಲಿಗೆ ಕಾರಣ ಆಗುತ್ತೆ. ಈಗ ನಾವು ಯೋಚಿಸಬೇಕಾದ್ದು ಇಷ್ಟೇ, ನಾವು ಯಾವ ದಾರಿಯಲ್ಲಿ ನಡೀತಿದ್ದೀವಿ?
ಸರಿ, ಈ ಒಂದು ತಾತ್ವಿಕ ಅಡಿಪಾಯದ ಮೇಲೆ ಈಗ ನಾವು ಸಿಂಹರಾಶಿಯವರ ಬಗ್ಗೆ ನಿರ್ದಿಷ್ಟವಾಗಿ ಮಾತಾಡೋಣ. ಅವರ ಮೇಲೆ ಯಾವ ಗ್ರಹಗತಿಗಳ್ ಪ್ರಭಾವ ಬೀರುತ್ತೆ, ಅವರ ಶಕ್ತಿ ಏನು, ಅವರು ಎದುರಿಸಬೇಕಾದ ಸವಾಲುಗಳೇನು, ಬನ್ನಿ ತಿಳ್ಕೊಳ್ಳೋಣ. ಈ ಮೂಲ ಪಠ್ಯದ ಪ್ರಕಾರ ಸಿಂಹರಾಶಿಯವರಿಗೆ ಗ್ರಹಗಳ ಸ್ಥಿತಿ ತುಂಬಾನೇ ಚೆನ್ನಾಗಿದೆ. ಜ್ಞಾನವನ್ನ ಕರುಣಿಸೋ ಗುರುಗ್ರಹ ಮತ್ತು ನಮ್ಮ ಭಾವನೆಗಳನ್ನ ನಿಯಂತ್ರಿಸೋ ಚಂದ್ರ ಎರಡೂ ಸೇರಿ ದೈವಿಕ ಅನುಗ್ರಹ ಮತ್ತು ಮನಸ್ಸಿಗೆ ಒಂದು ಸ್ಥಿರತೆಯನ್ನ ಕೊಡುತ್ತೆ. ಅಷ್ಟೇ ಅಲ್ಲ, ಬುಧ ಮತ್ತು ಕೇತು ಕೂಡ ಇರೋದ್ರಿಂದ ಇವರ ಆಸೆಗಳು ಈಡೇರುತ್ತೆ, ಬುದ್ಧಿ ಕೂಡ ಚುರುಕಾಗಿರುತ್ತೆ. ನೋಡಿ, ಯಶಸ್ಸಿಗೆ ಇದೊಂದ್ರೀತಿ ಸ್ಟ್ರಾಂಗ್ ಫೌಂಡೇಶನ್ ಇದ್ದಾಗೆ. ಆದ್ರೆ ಇದು ಮಾತ್ರ ಸಾಕಾಗಲ್ಲ, ಯಾಕೆ ಅಂತ ಮುಂದೆ ನೋಡೋಣ.
ಗ್ರಹಗಳು ಎಷ್ಟೇ ಚೆನ್ನಾಗಿದ್ರೂ ನಮ್ಮೊಳಗೆ ಇರೋ ಕೆಲವು ಶತ್ರುಗಳ ಬಗ್ಗೆ ಈ ಪಠ್ಯ ಎಚ್ಚರಿಕೆ ಕೊಡುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಬರೋ ಸಿಟ್ಟು, ಸೋತ್ ಹೋಗ್ತೀನಿ ಅನ್ನೋ ಭಯ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅಹಂಕಾರ, ನಾನು ನನ್ನದು ಅನ್ನೋ ಒಂದು ಬಲೆ. ಇವೆಲ್ಲ ಇದೆಯಲ್ಲ, ಇವು ಎಂಥ ಒಳ್ಳೆ ಅವಕಾಶ ಬಂದ್ರೂ ಅದನ್ನ ಹಾಳು ಮಾಡ್ಬಿಡುತ್ತೆ. ಅಂದ್ರೆ ನಿಜವಾದ ಯುದ್ಧ ಇರೋದು ಹೊರಗಲ್ಲ, ನಮ್ಮೊಳಗೇನೆ.
ಹಾಗಿದ್ರೆ ನಮ್ಮೊಳಗೆ ಇರೋ ಈ ಅಡೆತಡೆಗಳನ್ನ ದೂರ ಮಾಡೋದ್ಹೇಗೆ? ಪಾಸಿಟಿವ್ ಆಗಿರೋ ಗ್ರಹಗಳ ಪ್ರಭಾವವನ್ನ ಇನ್ನಷ್ಟು ಹೆಚ್ಚಿಸೋದ್ಹೇಗೆ? ಇದಕ್ಕೆ ಉತ್ತರವಾಗಿ ಈ ಮಾರ್ಗದರ್ಶಿ ದೈವಿಕ ಶಕ್ತಿಗಳ ಜೊತೆ ಸಂಪರ್ಕ ಸಾಧಿಸೋಕೆ ಕೆಲವು ಪೂಜಾ ವಿಧಾನಗಳನ್ನ ಹೇಳುತ್ತೆ.
ಜೀವನದಲ್ಲಿ ಒಂದು ಸ್ಥಿರತೆ ಬೇಕು, ಎಲ್ಲವೂ ಒಂದು ವ್ಯವಸ್ಥಿತವಾಗಿ ನಡಿಬೇಕು ಅಂದ್ರೆ ಈ ಪಠ್ಯ ಒಂದು ಸರಳವಾದ ಆದ್ರೆ ತುಂಬಾನೇ ಶಕ್ತಿಯುತವಾದ ಪೂಜೆಯನ್ನ ಹೇಳುತ್ತೆ. ಅದು ಮಹಾವಿಷ್ಣುವಿಗೆ ತುಳಸಿ ಎಲೆಗಳಿಂದ ಅರ್ಚನೆ ಮಾಡೋದು. ನೋಡಿ, ವಿಷ್ಣು ಅಂದ್ರೆ ಸ್ಥಿತಿಕಾರಕ, ಅಂದ್ರೆ ಎಲ್ಲವನ್ನೂ ಕಾಪಾಡೋ ದೇವ್ರು. ತುಳಸಿಯೊಂದು ಪವಿತ್ರ ಗಿಡ. ಸೊ ಈ ಪೂಜೆ ಮಾಡೋದ್ರಿಂದ ನಮ್ಮ ಜೀವನಕ್ಕೆ ದೈವಿಕ ಶಕ್ತಿ, ಒಂದು ಸಾಮರಸ್ಯ ಬರುತ್ತೆ ಅನ್ನೋದು ಇದ್ರ ಹಿಂದಿನ ನಂಬಿಕೆ. ಇನ್ನು ಆರೋಗ್ಯ ಚೆನ್ನಾಗಿರ್ಬೇಕು, ಎಷ್ಟೋ ದಿನದಿಂದ ಕಾಡ್ತಿರೋ ಅಡೆತಡೆಗಳು ದೂರ ಆಗ್ಬೇಕು ಅಂದ್ರೆ ಶಿವನ ಶಕ್ತಿಯನ್ನ ಆರಾಧಿಸ್ಬೇಕು ಅಂತ ಈ ಪಠ್ಯ ಹೇಳುತ್ತೆ. ಶಿವ ಅಂದ್ರೆ ಲಯಕಾರಕ, ಅಂದ್ರೆ ಕೆಟ್ಟದನ್ನ ನಾಶ ಮಾಡಿ ಹೊಸದಕ್ಕೆ ಒಳ್ಳೇದಕ್ಕೆ ದಾರಿ ಮಾಡ್ಕೊಡೋನು. ಶಿವನಿಗೆ ಬಿಲ್ವಪಟ್ರೆ ಅರ್ಪಿಸೋದು ಮತ್ತೆ ಓಂ ನಮಃ ಶಿವಾಯ ಅಂತ ಜಪ ಮಾಡೋದ್ರಿಂದ ಆ ಪರಿವರ್ತನೆಯ ಶಕ್ತಿ ನಮ್ ಜೊತೆ ಇರುತ್ತೆ. ಕೊನೇದಾಗಿ ಧೈರ್ಯವಾಗಿ ಮುಂದೆ ಹೋಗಕ್ಕೆ ಬೇಕಾದ ಆತ್ಮವಿಶ್ವಾಸ ಮತ್ತು ಶಕ್ತಿಗಾಗಿ ದೈವಿಕ ಸ್ತ್ರೀ ಶಕ್ತಿಯಾದ ದೇವಿಯನ್ನ ಪೂಜಿಸ್ಬೇಕು ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡಿದ್ರೆ ಅದು ಧೈರ್ಯ ಕೊಡುತ್ತೆ, ನಮ್ಮನ್ನ ರಕ್ಷಿಸುತ್ತೆ. ಇದ್ರಿಂದ ನಾವು ಎಂಥ ಸವಾಲುಗಳನ್ನಾದ್ರೂ ಶಕ್ತಿಯಿಂದ ಎದುರಿಸ್ಬೋದು.
ಸರಿ, ಈ ಆಧ್ಯಾತ್ಮಿಕ ಮಾರ್ಗದರ್ಶನ ಕೇವಲ ಪೂಜೆ, ಪ್ರಾರ್ಥನೆಗೆ ಸೀಮಿತವಾಗಿಲ್ಲ. ನಮ್ಮ ದಾರಿಯಲ್ಲಿ ಬರೋ ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕಿ ನಮ್ಮ ಹಾದಿಯನ್ನ ಸುಲಭ ಮಾಡ್ಕೊಳ್ಳೋಕೆ ಕೆಲವೊಂದು ಪ್ರಾಕ್ಟಿಕಲ್ ಆದ ಆಚರಣೆಗಳನ್ನು ಕೂಡ ಈ ಪಠ್ಯ ಹೇಳುತ್ತೆ.
ಇಲ್ಲಿ ಒಂದು ತುಂಬಾನೇ ಪವರ್ಫುಲ್ ಆದ ಆಚರಣೆಯನ್ನ ಹೇಳಲಾಗಿದೆ. ಅದೇನಂದ್ರೆ ಪವಿತ್ರ ಅಶ್ವತ್ಥ ಮರದ ಕೆಳಗೆ ಒಂಬತ್ತು ದೀಪಗಳನ್ನ ಹಚ್ಚೋಡು. ನಮ್ಮ ಸಂಪ್ರದಾಯಗಳಲ್ಲಿ ಪ್ರತಿಯೊಂದು ಸಂಖ್ಯೆಗೂ ಪ್ರತಿಯೊಂದು ಸ್ಥಳಕ್ಕೂ ಒಂದು ವಿಶೇಷವಾದ ಅರ್ಥ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ನಂಬಲಾಗುತ್ತೆ.
ಇನ್ನೊಂದು ಸರಳವಾದ ಪ್ರತಿದಿನ ಮಾಡಬಹುದಾದ ಆಚರಣೆ ನೋಡಿ. ತುಳಸಿ ಎಲೆಗಳನ್ನ ನೀರಿನಲ್ಲಿ ಹಾಕಿ ಆ ನೀರನ್ನ ದೇವರಿಗೆ ಅರ್ಪಿಸಿ ಸಂಜೆ ಮತ್ತೆ ಅದೇ ನೀರನ್ನ ತುಳಸಿ ಗಿಡಕ್ಕೆ ಹಾಕೋದು. ಇದೊಂದು ರೀತಿ ಎನರ್ಜಿ ಸೈಕಲ್ ಇದ್ದಾಗೆ. ಇದರಿಂದ ನಮ್ಮ ನೆಗೆಟಿವ್ ಕರ್ಮ ಕಳೆಯುತ್ತೆ, ಮೈಂಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಅಷ್ಟೇ ಅಲ್ಲ ಬೇರೆಯವರ ಕೆಟ್ಟ ದೃಷ್ಟಿಯಿಂದಲೂ ರಕ್ಷಣೆ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ದಿನಪೂರ್ತಿ ಓಡಾಡಿ ಬೇರೆ ಬೇರೆ ಜನರನ್ನ ಭೇಟಿ ಮಾಡಿ ಒಂಥರ ನೆಗೆಟಿವ್ ಎನರ್ಜಿ ಬಂದ್ಹಾಗೆ ಅನಿಸ್ತಾ? ಅದನ್ನ ತಕ್ಷಣಕ್ಕೆ ತೆಗೆದ್ಹಾಕೋಕೆ ಇಲ್ಲೊಂದು ಇನ್ಸ್ಟೆಂಟ್ ಪರಿಹಾರ ಇದೆ. ಅದೇ ದೃಷ್ಟಿ ತೆಗೆಯೋದು. ಒಂದು ಚಿಟಿಕೆ ಉಪ್ಪು ಅಕ್ಕಿಯನ್ನ ತಲೆಗೆ ಮೂರು ಸಲ ಸುತ್ತಿ ಹೊರಗೆಸ್ದ್ಬಿಡೋದು. ಇದು ಸರಳ ಅನ್ಸಿದ್ರೂ ದಿನದ ನೆಗೆಟಿವಿಟಿಯನ್ನ ನಮ್ಮಿಂದ ದೂರ ಮಾಡಿ ಫ್ರೆಶ್ ಆಗಿ ಮುಂದೆ ಹೋಗೋಕೆ ಸಹಾಯ ಮಾಡುವ ಒಂದು ಸಾಂಕೇತಿಕ ಕ್ರಿಯೆ.
ಸರಿ, ಈಗ ನಾವು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ವಿಚಾರಕ್ಕೆ ಬರ್ತಿದ್ದೀವಿ. ಈ ಮೂಲ ಪಠ್ಯ ನಮ್ಮ ಗಮನವನ್ನ ನಮ್ಮ ಒಳಗಡೆಗೆ ಸೆಳೆಯುತ್ತೆ. ನಿಜವಾದ ಮತ್ತು ಶಾಶ್ವತವಾದ ಬದಲಾವಣೆ ಬರೋದು ಹೊರಗಿನ ಪೂಜೆ ಪುನಸ್ಕಾರಗಳಿಂದ ಮಾತ್ರ ಅಲ್ಲ, ಬದಲಾಗಿ ನಮ್ಮ ನಡವಳಿಕೆಯಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ ಮಾಡಿಕೊಳ್ಳುವ ಬದಲಾವಣೆಗಳಿಂದ ಅಂತ ಇದು ಒತ್ತಿ ಹೇಳುತ್ತೆ.
ತಾಳ್ಮೆಯಿಂದ ಇರೋದು, ತಂದೆ ತಾಯಿಯೇ ಹಿರಿಯರಿಗೆ ಗೌರವ ಕೊಡೋದು, ಪ್ರಾಣಿ ಪಕ್ಷಿಗಳಿಗೆ ಕರುಣೆ ತೋರೋದು, ಇವೆಲ್ಲ ಕೇವಲ ಒಳ್ಳೆಯ ನೈತಿಕ ಪಾಠಗಳು ಮಾತ್ರ ಅಲ್ಲ. ಈ ಪಠ್ಯದ ಪ್ರಕಾರ ಇವು ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸಿ ನಮ್ಮ ಜೀವನಕ್ಕೆ ಸಮೃದ್ಧಿಯನ್ನ ಒಂದು ಮ್ಯಾಗ್ನೆಟ್ ತರ ಸೆಳೆಯುವ ಸಾಧನಗಳು. ಈಗ ನಾವು ಕೊನೆ ಮತ್ತು ಬಹುಶಃ ಎಲ್ಲಕ್ಕಿಂತ ದೊಡ್ಡ ಅಡಚಣೆ ಯಾವುದು ಅಂತ ನೋಡೋಣ. ಅದುವೇ ಅಹಂಕಾರ. ನಾನು, ನನ್ನದು ಅನ್ನೋ ಆ ಒಂದು ಭಾವನೆ ಇದೆಯಲ್ಲ, ಅದೇ ನಮ್ಮ ನಿಜವಾದ ಶಕ್ತಿಯನ್ನ ತಡೆಯೋ ಅತಿ ದೊಡ್ಡ ಗೋಡೆ ಅಂತ ಈ ಪಠ್ಯ ನೇರವಾಗಿ ಹೇಳುತ್ತೆ. ಇದು ನಮ್ಮನ್ನ ನಿಧಾನವಾಗಿ ಕೊಲ್ಲೋ ಒಂದು ಸೈಲೆಂಟ್ ಪಾಯ್ಸನ್ ಇದ್ದ ಹಾಗೆ.
ಹಾಗಿದ್ರೆ ಈ ಅಹಂಕಾರಕ್ಕೆ ಮದ್ದೇನು? ಅದುವೇ ವಿನಯ. ನಾನ್ ಹೇಳಿದ್ದೇ ಸರಿ, ನನ್ನ ದಾರಿಯೇ ಸರಿ ಅನ್ನೋದನ್ನ ಬಿಟ್ಟು ಬೇರೆಯವರ ಮಾತಿಗೂ ಕಿವಿಗೊಡೋದು, ತೆರೆದ ಮನಸ್ಸಿನಿಂದ ಇರೋದು ವೀಕ್ನೆಸ್ ಅಲ್ಲ, ಅದೇ ನಿಜವಾದ ಶಕ್ತಿ.
ಕೊನೆಯದಾಗಿ ಈ ಒಂದು ಯೋಚನೆ, ಯಶಸ್ಸು ಅಂದ್ರೆ ಏನು ಅನ್ನೋದನ್ನೇ ನಾವು ಮತ್ತೆ ಯೋಚನೆ ಮಾಡ್ಬೇಕಾಗತ್ತೆ. ಬಹುಶಃ ನಿಜವಾದ ಸಮೃದ್ಧಿ ಇರೋದು ಹೊರಗಿನ ವಸ್ತುಗಳನ್ನ ಗಳಿಸೋದ್ರಲ್ಲಿ ಅಲ್ವೇನೋ, ಬದಲಿಗೆ ಒಳಗಿನ ಶಾಂತಿ ಮತ್ತು ಅಹಂಕಾರವನ್ನ ಬಿಟ್ಟುಕೊಡೋದ್ರಲ್ಲಿ ಇರಬಹುದಾ? ಹಾಗಿದ್ರೆ ನಮ್ಮ ನಿಜವಾದ ಒಳಿತಿಗಾಗಿ ನಾವು ಏನನ್ನ ಬಿಟ್ಟುಕೊಡೋಕೆ ತಯಾರಿದ್ದೀವಿ? ಈ ಪ್ರಶ್ನೆ ನಮ್ಮನ್ನ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಅಲ್ವಾ?